ಸರ್ ಅವರಿಗೆ ಈ ತಾಲೂಕಿಗೆ ಸ್ವಾಗತವನ್ನು ಕೋರ್ತಾ ಮೊದಲಿಗೆ ಮತ್ತು ಒಳ್ಳೆಯದಾಗಲಿ ಅವರಿಗೆ ಅಂತ ಹೇಳ್ತಾ, ನಾನು ಒಬ್ಬ ಅಂಬೇಡ್ಕರ್ ವಾದಿಯಾಗಿ ಅವರನ್ನು ಈ ಪ್ರಶ್ನೆ ಕೇಳಲೇಬೇಕು. ಯಾಕಂದ್ರೆ ನಾನು ಈ ಸಭೆಯಲ್ಲಿ ಇರಬೇಕಾ ಅಥವಾ ಹೋಗ್ಬೇಕಾ ಅನ್ನೋದು ತೀರ್ಮಾನ ಆಗಬೇಕಾದ್ರೆ ನನಗೆ ಉತ್ತರ ಸಿಗಬೇಕು. ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ ಮುಖಂಡರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸಾವರ್ಕರ್ ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಬ್ರಿಟಿಷರ ಪರ ಆಗಿದ್ರು ಅಂತ. ಅದಕ್ಕೆ ಚೇತನ್ ಸರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ನಾವೆಲ್ಲ ನೋಡಿದ್ವಿ. ಏನಪ್ಪಾ ಅದು ಅಂದ್ರೆ, ಕಾಂಗ್ರೆಸ್ ಅವರು ತಮ್ಮನ್ನ ದೇಶ ಪ್ರೇಮಿಗಳು ಅಂತ ಬಿಂಬಿಸ್ಕೊಳ್ಳಿಕ್ಕೆ ಅಥವಾ ಅವರು ದೇಶ ಪ್ರೇಮಿಗಳು ಅಂತ ತೋರಿಸ್ಕೊಳ್ಳಿಕ್ಕೆ ಇವತ್ತು ಬಿ ಕೆ ಹರಿಪ್ರ ಶ್ಯಾಮ್ ಪ್ರಸಾದ್ ಮುಖರ್ಜಿ ಮತ್ತು ಸಾವರ್ಕರ್ ಅವರನ್ನ ಬ್ರಿಟಿಷ್ ಪರ ಅಂತ ಇದ್ದಾರೆ. ಹಾಗಾದ್ರೆ ಅಂಬೇಡ್ಕರ್ ಮತ್ತು ಪೆರಿಯಾರ್ ಅವರು ಕೂಡ ಬ್ರಿಟಿಷರ ಪರ ಯಾಕೆ ಪರಾನೇ ಅಲ್ವಾ ಅಂತಕ್ಕಂಥ ಒಂದು ಸ್ಟೇಟ್ಮೆಂಟ್ ಹಾಕ್ತಾರೆ. ಸರ್, ನಾನು ಅದನ್ನು ಓದಿದ್ದೀನಿ, ಆ ಸ್ಟೇಟ್ಮೆಂಟು ಇಲ್ಲೇ ಇದೆ. ಸೊ ಇದು ಅಂಬೇಡ್ಕರ್ ವಾದಿಗಳಾಗಿ ನಮಗೆ ತುಂಬಾ ನೋವಾಗ್ತಕ್ಕಂಥ ವಿಚಾರ ನೀವು ಮಾತಾಡಿರ್ತಕ್ಕಂಥದ್ದು. ಆಗ ಆ ಕಾರಣಕ್ಕಾಗಿ ನಾನು ಒಬ್ಬ ಅಂಬೇಡ್ಕರ್ ವಾದಿಯಾಗಿ ತಮ್ಮಲ್ಲಿ ಕ್ಲಾರಿಫಿಕೇಶನ್ ಕೇಳ್ತೀನಿ. ನೀವು ಹೇಗೆ ಅಂಬೇಡ್ಕರ್ ಮತ್ತು ಪೆರಿಯಾರ್ ಅವರನ್ನ ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರವನ್ನು ಬರೆದಂತ ಸಾವರ್ಕರ್ ಮತ್ತು ಶ್ಯಾಮ್ ಪ್ರಸಾದ್ ಮುಖರ್ಜಿಗೆ ಹೇಗೆ ಹೋಲಿಸ್ತೀರಾ? ಯಾಕೆ ಹೇಗೆ ನೀವು ಈ ಸ್ಟೇಟ್ಮೆಂಟ್ ಅನ್ನ ಕೊಡ್ತೀರಾ? ಮತ್ತು ನೀವು ಇವತ್ತು ಈ ಒಂದು ರಾಜ್ಯಾದ್ಯಂತ ಕೂಡ ತಾವು ಏನು ಸಮಾನತಾವಾದ, ಸಮತಾವಾದವನ್ನು ಇಟ್ಕೊಂಡು ಇವತ್ತು ನಾವೆಲ್ಲ ಕೂಡ ಎಲ್ಲ ತಾಲೂಕುಗಳಲ್ಲೂ ಕೂಡ ತಾವು ಹೋರಾಡ್ತಾ ಇದ್ದೀರಿ. ಇದು ನಮಗೆ ಗೊಂದಲ ಇದೆ. ದಯವಿಟ್ಟು ಇದಕ್ಕೆ ಆನ್ಸರ್ ಕೊಟ್ಟರೆ ಮಾತ್ರ ನಾ ಈ ಸಭೆಯಲ್ಲಿ ಇರ್ತೀನಿ, ಎಲ್ಲರೂ ಇರೋದಿಲ್ಲ. ಅದಕ್ಕೆ ನಾವು ಕ್ಲಾರಿಫಿಕೇಶನ್ ಕೊಡಬೇಕು.
ಧನ್ಯವಾದಗಳು, ನೀನು ಕೇಳಿದ್ದಕ್ಕೆ ತಪ್ಪೇನೂ ಇಲ್ಲ. ಆದರೆ ನೀನು ಹೋಗ್ಬೇಕಾ ಬೇಡ ಅನ್ನೋದು ಅದು ನಿನ್ನ ಇಚ್ಛೆಗೆ ಸೇರಿರೋದು. ಅದಕ್ಕೆ ಉತ್ತರ ಕೊಡದೇ ಇದ್ರೆ ನಾನು ಹೋಗ್ತೀನಿ ಅಂದ್ರೆ ಅರ್ಥ ಇಲ್ಲ. ಬಂದಿರೋದೇ ಸಮತಾವಾದ, ಸಮ ಸಮಾಜವಾದ, ಸಮಾನತೆಯನ್ನು ನಾವೆಲ್ಲ ಒಂದು ಜಾಗದಲ್ಲಿ ಇಟ್ಕೊಂಡು ಹೋಗ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಇವತ್ತು ಒಂದು ಪಣ ತೊಟ್ಟು ಬಂದಿದ್ದಾರೆ ಸಾಹೇಬ್ರೆ. ಅದಕ್ಕೆ ಉತ್ತರ ಕೊಡ್ತಾರೆ ಸರ್. ಅಣ್ಣ, ಅದನ್ನ ನೀವೇ ಉತ್ತರ ಹೇಳಿ.
ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್. ಇವತ್ತು ನನ್ನ ಕಡೆಯಿಂದ ತಡ ಆಗಿದ್ದಕ್ಕೆ, ನಿಮ್ಮನ್ನೆಲ್ಲ ಕಾಯಿಸಿದ್ದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ, ನೀವು ಕ್ಷಮಿಸಬೇಕು. ನನಗೆ ಇವಾಗ ನಮ್ಮ ಸೀನಾ ಅವರು ಸೀನಾ ಅವರು ಆಗಿರ್ಬೋದು, ನಮ್ಮ ಶೇಖರ್ ಅವರಾಗಿರ್ಬೋದು, ಮತ್ತೆ ಕೃಷ್ಣ ಅವರಾಗಿರ್ಬೋದು, ಎಲ್ಲರೂ ಈ ಒಂದು ಸಮಾನತೆ ಸಭೆನ ಆಯೋಜನೆ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಬಂದಿದ್ದಕ್ಕೆ, ನಾನು ಇವತ್ತು ಸಂಜೆ ರಾತ್ರಿ ಕಾದದಕ್ಕೆ ನಿಮ್ಗೆ ಕ್ಷಮೆ ಕೇಳ್ತೀನಿ ಮತ್ತೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದು ಒಳ್ಳೆ ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೆ ವಿವರಿಸುವಾಗಿ ನಾನು ಉತ್ತರ ಕೊಡ್ತೀನಿ. ಅದಾಗಲೇ ಕೊಟ್ಟಿದ್ದೀನಿ ಅನೇಕ ಇದರಲ್ಲಿ, ರಿಪಬ್ಲಿಕ್ ಟಿವಿನಲ್ಲೂ ಕೂಡ ಬಿಡಿಸಿ ಹೇಳಿದ್ದೀನಿ, ಇವತ್ತು ಅದನ್ನ ಬಿಡಿಸಿ ಹೇಳ್ತೀನಿ. ಬಟ್ ಅದ್ರ ಜೊತೆ ಅದಕ್ಕಿಂತ ಮುಂಚೆ ಈ ಒಂದು ಸಮ ಸಮಾಜದ ನಿರ್ಮಾಣದ ಬಗ್ಗೆ ನಾನು ನಿಮ್ಮ ಮುಂದೆ ಒಂದು ಪ್ರಸ್ತಾಪ ಮಾಡಿ ಒಂದು ಸಭೆ ಶುರು ಮಾಡಿಕೊಂಡು ಅದರ ನಂತರ ಎಲ್ಲ ಪ್ರಶ್ನೆಗಳು ಮತ್ತೆ ಅದರ ನಂತರ ನಿಮ್ಮ ಅಭಿ ಅನುಭವದ ಮಾತುಗಳು ಅದನ್ನು ಮುಂದುವರ್ಸಿದ್ರೆ ಸರಿ ಅಂತ ನನಗನ್ಸುತ್ತೆ. ಸಾಧ್ಯ ಅಂತ ಸರಿ ಆಯ್ತು. ಸೊ ಎಲ್ಲರಿಗೂ ಜೈ ಭೀಮ್. ಇವತ್ತು ಮುಳಬಾಗಿಲಿನಲ್ಲಿ ನಮ್ಮ ನೂರ ಎಪ್ಪತ್ತೈದನೆಯ ಸಮಾನತೆಯ ಸಭೆ. ನನ್ನ ಹೆಸರು ಚೇತನ್ ಅಂತ. ನಾನು ಇಪ್ಪತ್ತು ವರ್ಷದ ಹಿಂದೆ ಅಮೆರಿಕ ಬಿಟ್ಟು Karnataka ದ ಸೇವೆ ಮಾಡಬೇಕು ಅಂತ ಬಂದು ಕೆಲವು ಸಿನಿಮಾಗಳಲ್ಲೂ ಭಾಗವಹಿಸಿ ರಂಗಭೂಮಿ ಮುಖಾಂತರ ಸೇವೆ ಮಾಡ್ತಾ ನಾನು ಹದಿನಾಲ್ಕು ವರ್ಷಗಳಿಂದ ಸತತವಾಗಿ Karnataka ದ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ಯಾವ ಯಾವ ಚಳುವಳಿಗಳಂದ್ರೆ ದಲಿತ ಬಹುಜನ, ರೈತ ಕಾರ್ಮಿಕ, ಪ್ರಾದೇಶಿಕ ಮಹಿಳಾ ಸಂಘಟನೆಗಳು, ಪರಿಸರವಾದಿಗಳು, ಭ್ರಷ್ಟಾಚಾರ ವಿರೋಧಿಗಳು, ಯುವಕರ ವಿದ್ಯಾರ್ಥಿ ಸಂಘಟನೆಗಳು, ಯಾರ್ಯಾರು ವೈಜ್ಞಾನಿಕವಾಗಿ ಒಂದು ಉತ್ತಮ ಸಮಾಜಕ್ಕೆ ಶ್ರಮಿಸ್ತಿದ್ದೀರೋ ಅವರೆಲ್ಲರ ಜೊತೆ ಕೆಲಸ ಮಾಡಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಏನಿದು ಉತ್ತಮ ಸಮಾಜ? ಏನ್